ಪರಮ ಪೂಜ್ಯ ಸ್ವಾಮೀಜಿಯವರ ಚರಣಾರವಿಂದದಲ್ಲಿ ಸಾಷ್ಟಾಂಗ ನಮಸ್ಕಾರಗಳು. ವೇದಿಕೆಯ ಮೇಲೆ ಈಗ ತಾನೇ ಮಾತಾಡಿದಂಥ ಹಿರಿಯರು, ನ್ಯಾಯಾಂಗ ಕ್ಷೇತ್ರದ ಹಿರಿಯಣ್ಣ ಅಂತ ಹೇಳ್ಬೋದು, ಹಾಗಿರ್ತಕ್ಕಂಥ ಸಂತೋಷ್ ಹೆಗ್ಡೆ ಅವರೇ, ಕೃಷ್ಣ ದೀಕ್ಷಿತ್ ಅವರೇ, ಪ್ರಭಾಕರ್ ಶಾಸ್ತ್ರಿಗಳೇ, ಮೋಹನ್ ಅವರೇ, ಸದ್ದಿ ಪಾಟೀಲ್ ಅವರೇ, ಮತ್ತು ಎಲ್ಲ ಸಜ್ಜನ ಬಂಧುಗಳು. ನ್ಯಾಯಾಲಯ ಮತ್ತು ಸಮಾಜ ಅನ್ನುವ ಒಂದು ವಿಚಾರಕ್ಕೆ ಈಗಾಗಲೇ ಕೆಲವು ವಿಷಯವನ್ನು ಮಂಡಿಸಿ ಆಗಿದೆ. ಒಂದು ಸಮಾಜದಲ್ಲಿ ಒಂದು ವ್ಯಕ್ತಿಗಳ ಸಮಷ್ಟಿ ಇರತಕ್ಕಂಥ ಒಂದು ವ್ಯವಸ್ಥೆಗೆ ನಾವು ಸಮಾಜ ಅಂತ ಹೇಳಿ ಭಾವಿಸ್ತೀವಿ. ಈಗಾಗಲೇ ಸಂತೋಷ್ ಹೆಗ್ಡೆ ಅವರು ಹೇಳಿದಂಥ ಕೆಲವು ಮಾತುಗಳು ನಮ್ಮ ಮನಸ್ಸಿನಲ್ಲಿ ನಿರಾಶೆಯನ್ನು ಉಂಟು ಮಾಡಿದ್ರು ಸಹ, ಸಮಾಜದ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ ಒಳ್ಳೆಯ ಕೆಲಸಗಳಿಗೆ ಪ್ರಚಾರ ಸಿಗೋದಿಲ್ಲ. ಸಮಾಜದ ಉನ್ನತ ಸ್ಥಾನದಲ್ಲಿದ್ದವರು ಸಮಾಜಕ್ಕೆ ಮಾದರಿಯಾಗಿ ನಡ್ಕೊಳ್ಬೇಕಾದಂಥ ಒಂದು ಅವಶ್ಯಕತೆ ಇದೆ. ಕಾರಣಾಂತರಗಳಿಂದ ಉನ್ನತ ಸ್ಥಾನದಲ್ಲಿರೋರು ನಡವಳಿಕೆಯಲ್ಲಿ ಔನ್ನತ್ಯವನ್ನು ಕಾಣದಲ್ಲೇ ಇರೋದು ಸಮಾಜಕ್ಕೆ ಆದರ್ಶವನ್ನ ಆಗದಲ್ಲೇ ಇರತಕ್ಕಂಥ ಒಂದು ಪರಿಸ್ಥಿತಿಯಾಗಿದೆ. ಒಬ್ಬ ವ್ಯಕ್ತಿಗೆ ಮೂರು ಭಯ ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ ಶಾಸನದ ಭಯ, ಏನಾದರೂ ಹೆಚ್ಚು ಕಮ್ಮಿ ತಪ್ಪಾದರೆ ನಾನು ಜೈಲಿಗೆ ಹಾಕ್ಬಿಡ್ತಾರೆ ಅನ್ನೋ ಭಯ ಇರಬೇಕು. ಭಯ ಇದ್ದರೆ ಅವನು ಹೌದು ಸಮಾಜದಲ್ಲಿ ಸರಿಯಾದಂಥ ಮಾರ್ಗದಲ್ಲಿ ನಡೆಯುವ ಅವಕಾಶ ಇರುತ್ತೆ. ಶಾಸನದ ಭಯ ಇಲ್ಲ ಅಂತ ಹೇಳಿದ್ರೆ ಸಮಾಜದ ಭಯ, ಏನು ಅಕ್ಕಪಕ್ಕದಲ್ಲಿದ್ದವ್ರು ಏನು ಹೇಳ್ತಾರೆ, ನಾಳೆ ನಾನು ತಲೆ ಎತ್ಕೊಂಡು ಓಡಾಡೋದು ಹೇಗೆ, ಸಮಾಜದಲ್ಲಿ ಗೌರವವಾಗಿ ಬಾಳಬೇಕು. ಆ ದೃಷ್ಟಿಯಲ್ಲಿ ಸಮಾಜದ ಭಯ ಇರಬೇಕು. ಸಮಾಜದಲ್ಲಿ ಏನು ನಾಳೆ ನನ್ನ ಬಗ್ಗೆ ಏನಂತ ಅನ್ಕೋಬೋದು ಅನ್ನೋ ದೃಷ್ಟಿಯಲ್ಲಿ ಯೋಚನೆ ಮಾಡಬೇಕು. ಇದು ಎರಡೂ ಅಲ್ಲದಲೇ ಒಂದು ಆತ್ಮ ಭಯ, ನಾನು ಒಂದು ಆತ್ಮಸಾಕ್ಷಿಗೆ ನಾನು ಉತ್ತರವನ್ನು ಕೊಡಬೇಕಲ್ಲ, ಮುಂದೆ ಏನು ಪರಿಸ್ಥಿತಿ ಬರುತ್ತೆ, ನನ್ನಲ್ಲೂ ಒಂದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಹ ಒಂದು ಆತ್ಮಸಾಕ್ಷಿ, ಸರಿ ತಪ್ಪುಗಳ ಒಂದು ವಿವೇಚನೆ. ಪ್ರಾಣಿಗಳಲ್ಲಿ ಒಂದು ಇನ್ಸ್ಟಿಂಕ್ಟಿವ್ ಬಿಹೇವಿಯರ್ ಅಂದರೆ ಅವಕ್ಕೆ ಏನು ರಕ್ಷಣೆ ಮಾಡಿಕೊಳ್ಳೋದು, ಜೀವನ ಮಾಡೋದು, ಆಹಾರವನ್ನ ಸಂಪಾದನೆ ಮಾಡೋದು ಇಷ್ಟೇ. ಆದರೆ ಮನುಷ್ಯನಲ್ಲಿ ಒಂದು ತಪ್ಪು ಸರಿಯ ಒಂದು ವಿವೇಚನೆ ಮಾಡ್ತಕ್ಕಂಥ ಒಂದು ಶಕ್ತಿ ಇದೆ. ಹಾಗಾಗಿ ನಾವು ಹೆಚ್ಚು ಜೀವನದಲ್ಲಿ ಯಾವುದು ತಪ್ಪು ಸರಿ ಅನ್ನೋದನ್ನ ಆಲೋಚನೆ ಮಾಡಿ ನಾವು ಹೆಜ್ಜೆಯನ್ನು ಇಡಬೇಕಾಗುತ್ತೆ.
ಭಗವದ್ಗೀತೆಯಲ್ಲಿ ಅರ್ಜುನ ಒಂದು ಬಹಳ ಒಳ್ಳೆ ಪ್ರಶ್ನೆ ಕೇಳ್ತಾನೆ, ಯಾವ ಕಾರಣಕ್ಕೆ ಮನುಷ್ಯ ಪಾಪವನ್ನು ಮಾಡ್ತಾನೆ ಅನ್ನೋ ಒಂದು ಪ್ರಶ್ನೆ, ಫಂಡಮೆಂಟಲ್ ಪ್ರಶ್ನೆ. ಯಾತಕ್ಕೋಸ್ಕರ ಮಾಡಬೇಕು? ನಮ್ಮ ಕಣ್ಣಿಗೆ ಕಾಣ್ತಾ ಇರುತ್ತೆ ನಾವು ಮಾಡ್ತಕ್ಕಂಥ ಕೆಲಸದಿಂದ ಶ್ರೇಯಸ್ಸಾಗಲ್ಲ ಅನ್ನೋ ದೃಷ್ಟಿಯಲ್ಲಿ. ಆ ಒಂದು ಆ ಕ್ಷಣದಲ್ಲಿ ನಮಗೆ ಅನುಕೂಲ ಆದರೂ ಸಹ ಒಂದು ಶಾಶ್ವತವಾದ ದೃಷ್ಟಿಯಲ್ಲಿ, ದೂರದೃಷ್ಟಿಯಲ್ಲಿ ಆಲೋಚನೆ ಮಾಡಿದಾಗ ನಮಗೆ ಶ್ರೇಯಸ್ಸು ಕಾಣೋದಿಲ್ಲ. ಮಹಾಭಾರತದಲ್ಲಿ ಧರ್ಮರಾಯ ಕಾಡಿಗೆ ಹೋಗಿರ್ತಾನೆ, ದುರ್ಯೋಧನ ರಾಜ್ಯವನ್ನು ಆಳ್ತಾ ಇರ್ತಾನೆ. ಇವನು ವನವಾಸವನ್ನು ಅನುಭವಿಸ್ತಾ ಇದ್ದಾಗ ಒಬ್ಬ ಋಷಿಗಳ ಹತ್ರ ಹೋಗಿ ಕೇಳ್ತಾನೆ, ನೋಡಿ ನಾನು ಸತ್ಯ ಸತ್ಯ ಅಂತ ಹೇಳಿ ಆಲೋಚನೆ ಮಾಡಿ ಜೀವನವನ್ನೆಲ್ಲ ಕಳೆದೆ, ಆದರೆ ನಾನಿವತ್ತು ಕಾಡಲ್ಲಿ ಎಲ್ಲಿ ಕಂದಮೂಲಗಳನ್ನ ಗೆಡ್ಡೆ ಗೆಣಸುಗಳನ್ನ ತಿನ್ಕೊಂಡು ನಾನು ಓಡಾಡಬೇಕು, ದುರ್ಯೋಧನ ರಾಜ್ಯವನ್ನು ಆಳ್ತಾ ಇದ್ದಾನೆ, ಈ ಸತ್ಯವನ್ನ ನಂಬಿಕೊಂಡಿದ್ರೆ ಈ ರೀತಿಯಾದಂಥ ಪರಿಣಾಮ ಬಂದ್ರೆ ಏನು ಉಪಯೋಗ ಏನಾದಾಗಾಯ್ತು ಅನ್ನೋ ಒಂದು ಪ್ರಶ್ನೆಯನ್ನು ಹೇಳಿದಾಗ, ಹೌದಪ್ಪ ಪ್ರಪಂಚದಲ್ಲಿ ಈ ರೀತಿ ಕಾಣುತ್ತೆ, ಸದ್ಯಕ್ಕೆ ಅವರು ಅನುಕೂಲವಾಗಿರತಕ್ಕಂಥ ಒಂದು ಪರಿಸ್ಥಿತಿ ಕಾಣುತ್ತೆ, ಈಗ ಅವರಿಗೆ ಅನುಕೂಲವಾಗಿದೆ, ಈಗ ಅವ್ರಿಗೆಲ್ಲ ಅವರ ಅನುಕೂಲಕ್ಕೆ ಅವರ ಅಭಿಪ್ರಾಯಕ್ಕೆ ತಕ್ಕಂತೆ ನಡೀತಾ ಇದೆ ಅಂತ ಕೇಳುತ್ತೆ. ದೂರದೃಷ್ಟಿಯಿಂದ ನೋಡಿದ್ರೆ ಶಾಶ್ವತವಾದಂಥ ದೃಷ್ಟಿಯಲ್ಲಿ ಯೋಚನೆ ಮಾಡಿದಾಗ ಅದು ಮನುಷ್ಯನಿಗೆ ಶ್ರೇಯಸ್ಸನ್ನ ಕೊಡೋದಿಲ್ಲ ಅನ್ನೋ ದೃಷ್ಟಿಯಲ್ಲಿ ಒಂದು ವಿಚಾರವನ್ನ ಹೇಳ್ತಾರೆ. ವ್ಯಕ್ತಿಗಳಲ್ಲಿ ಈ ರೀತಿಯಾಗಿ ಸಮಾಜದಲ್ಲಿ ಸರಿಯಾದಂಥ ಒಂದು ನಡವಳಿಕೆ ಮಾಡ್ತಕ್ಕಂಥ ಪ್ರವೃತ್ತಿ ಇಲ್ಲದೆ ಇದ್ರೆ ಅವರನ್ನ ಹೇಗೆ ನಿಯಂತ್ರಣ ಮಾಡೋದು? ಸಮಾಜದಲ್ಲಿ ಮನುಷ್ಯರು ಒಂದು ಗುಂಪಿನಲ್ಲಿದ್ದರೂ ಸಹ ಒಂದು ತೋಳಗಳ ಗುಂಪಿದ್ದಾಗಂತೆ, ಅವರನ್ನ ನಿಯಂತ್ರಣ ಮಾಡೋದು ಬಹಳ ಕಷ್ಟ. ಹಾಗಾಗಿ ಒಂದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದನ್ನ ನಾವು ರಚನೆ ಮಾಡಿದ್ದೀವಿ. ಇವತ್ತಿನ ಪರಿಸ್ಥಿತಿಯಲ್ಲಿ ಶಾಸಕಾಂಗ, ಕಾರ್ಯಾಂಗ ಏನಾಗಿದೆ, ಏನು ಪರಿಸ್ಥಿತಿ ಇದೆ, ನಮ್ಮ ಆಳವರತಕ್ಕಂಥವರ ಮನಸ್ಥಿತಿ ಹೇಗಿದೆ, ಆಳುವರನ್ನು ಆಳೋದು ಹೇಗೆ, ಯಾರು ನಾವು ಚುನಾಯಿತರಾಗಿ ನಾವು ಮಾಡಿ ಕಳಿಸ್ತೀವೋ ಅವರಾದ ನಂತರ ಅವ್ರದ್ದೇ ಆದಂಥ ರೀತಿಯಲ್ಲಿ ಆಳ್ವಿಕೆಯನ್ನು ನಡೆಸಿದ್ರೆ ಈ ಆಳ್ವಿಕೆ ಮಾಡೋರನ್ನ ನಿಯಂತ್ರಣ ಮಾಡೋದು ಹೇಗೆ? How to control the persons who are governing it, that is govern the governed ಅಂತ. ಯಾರು ಒಂದು ಕಡೆ ಈ ಚುನಾಯಿತರಾದವರು ಜನಗಳನ್ನ ನಿಯಂತ್ರಣ ಮಾಡಬೇಕು, ಜನಗಳ ಮೇಲೆ ಕಟ್ಟುಪಾಡು ಹಾಕಬೇಕು, ಸರ್ಕಾರ ಪ್ರಜೆಗಳನ್ನ ನಿಯಂತ್ರಣ ಮಾಡಿ ಅವರನ್ನ ಸರಿಯಾದಂತ ಮಾರ್ಗದಲ್ಲಿ ಇಡಬೇಕು. ಆದ್ರೆ ಸರ್ಕಾರದಲ್ಲಿದ್ದಂಥವ್ರೆ ಅವರು ತಪ್ಪು ಮಾಡಿದ್ರೆ ಅದಕ್ಕೆ ಏನು ನಮ್ಮ ಡಿ ವಿ ಜಿ ಅವರದ್ದು ಒಂದು ಇದೆಯಲ್ಲ, ಸರ್ಕಾರ ಹರಿಗೋಲು ಸುರೆ ಕೊಡಿದವರು ನಡೆಸುವವರು ಅಂತ ಹೇಳಿ ಕೊಡುವವರು ಆ ಅದನ್ನ ಮಾಡ್ತಾರೆ, ಏನು ಬೀಳದಲ್ಲೇ ಇರೋದೇ ಬಹಳ ದೊಡ್ಡ ಆಶ್ಚರ್ಯ ಅನ್ನೋ ಒಂದು ಮಾತನ್ನ ಹೇಳ್ತಾರೆ ಡಿ ವಿ ಜಿ ಅವರು. ಹಾಗೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಸರ್ಕಾರವನ್ನು ಶಾಸಕಾಂಗ ಮತ್ತು ಕಾರ್ಯಾಂಗ ಎರಡನ್ನೂ ಸಹ ಯಾವ ದೃಷ್ಟಿಯಲ್ಲಿ ನಿಯಂತ್ರಣವನ್ನು ಮಾಡಬಹುದು ಅಂತ ಹೇಳಿದ್ರೆ, ಈ ನಿಯಂತ್ರಣ ಮಾಡೋದಕ್ಕೆ ಒಂದು ನ್ಯಾಯಾಂಗದ ಜವಾಬ್ದಾರಿ. ನ್ಯಾಯಾಂಗ ಇವತ್ತಿನ ದಿನ ಕಾರ್ಯಾಂಗ ಮತ್ತು ಶಾಸಕಾಂಗ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳಕ್ಕೆ ಹಿಂಜರಿತಾರೋ, ಸಮಾಜಕ್ಕೆ ಯಾವುದು ಒಳ್ಳೆಯದು ಅನ್ನೋ ಅನ್ನೋ ಅಭಿಪ್ರಾಯದಲ್ಲೂ ಸಹ ಜನಮನ್ನಣೆಗೆ ನಮಗೆ ಓಟ್ ಬರೋದಿಲ್ಲ ಅನ್ನೋ ದೃಷ್ಟಿಯಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳೋದಿಲ್ವೋ, ಆ ನಿರ್ಣಯವನ್ನು ತೆಗೆದುಕೊಳ್ಳೋ ಜವಾಬ್ದಾರಿ ಬಹಳ ಅನುಕೂಲ ಸಿದ್ಧವಾಗಿ ನ್ಯಾಯಾಂಗಕ್ಕೆ ಹೊರಸ್ಬಿಡ್ತಾರೆ. ನೀವು ನ್ಯಾಯ ನಿರ್ಧಾರ ತಗೊಳ್ಳಿ, ಈಗ ರಾಮ ಜನ್ಮಭೂಮಿನೇ ತಗೊಳ್ಳಿ, ಎಷ್ಟು ವರ್ಷಗಳು ನಡೆದರೂ ಸಹ ಕೊನೆಗೆ ನ್ಯಾಯಾಂಗವೇ ಒಂದು ತೀರ್ಮಾನವನ್ನು ಕೊಡಬೇಕಾದಂಥ ಒಂದು ಪರಿಸ್ಥಿತಿ ಬಂತು. ಆದರೆ ಅನೇಕ ಸಂದರ್ಭದಲ್ಲಿ ಒಂದು ವಿಪರೀತವಾದಂಥ ಪರಿಸ್ಥಿತಿ ಬರುತ್ತೆ. ಇವತ್ತಿನ ದಿನದ ಒಂದು ಪರಿಸ್ಥಿತಿಯಲ್ಲಿ ಒಂದೇ ಒಂದು ಉದಾಹರಣೆಯನ್ನು ಕೊಡ್ತೀನಿ ನೋಡಿ. ಈ ಪ್ರಜಾಪ್ರತಿನಿಧಿ ಕಾಯ್ದೆ ಅಂತ ಇದೆ. ಅದರಲ್ಲಿ ಯಾರಾದರೂ ಒಂದು ರೀತಿಯಾದಂಥ ಜನಗಳಿಗೆ ವಸ್ತುಗಳನ್ನು ಹಂಚಿಸಿ ಆಮಿಷವನ್ನು ತೋರಿಸಿ ಮತವನ್ನು ತೆಗೆದುಕೊಂಡ್ರೆ ಅದಕ್ಕೆ ಭ್ರಷ್ಟಾಚಾರ, ಕರಪ್ಟ್ ಪ್ರಾಕ್ಟೀಸ್ ಅಂತ ಹೇಳ್ತಾರೆ. ಆದರೆ ಇವತ್ತಿನ ದಿನ ಏನಾಗಿದೆ, ಸರ್ಕಾರಗಳೇ ಪಕ್ಷಗಳೇ ಉಚಿತವಾಗಿ ನಾನು ಅದನ್ನ ಉಚಿತವಾಗಿ ಕೊಡ್ತೀನಿ, ನಿಮ್ಗೆ ಉಚಿತವಾಗಿ ಇದನ್ನ ಕೊಡ್ತೀನಿ ಅಂತ ಹೇಳಿ ಈ ಒಂದು ವಿಷಯವನ್ನು ಸಹ ಮುಂದಿನ ದಿನ ನ್ಯಾಯಾಲಯದ ತೀರ್ಮಾನ ತೆಗೆದುಕೊಳ್ಬೇಕಾಗುತ್ತೆ. ಎಲ್ಲವನ್ನು ಉಚಿತವಾಗಿ ಕೊಡೋದಕ್ಕೆ ಎಲ್ಲಿಂದ ಬಂದಿದೆ ಹಣ? ನಾವು ಕೊಟ್ಟಂತ ತೆರಿಗೆ ಹಣವನ್ನ ತೆಗೆದುಕೊಂಡು ಹೋಗಿ ಯಾವ ಒಂದು ಸಾರ್ವಜನಿಕ ಹಿತಾಸಕ್ತಿಗೆ ಉಪಯೋಗಿಸದಲೆ ಎಲ್ಲರನ್ನೂ ಸಹ ಉಚಿತವಾಗಿ ಕೊಟ್ಟು ಜನರುಗಳನ್ನ ದುಡಿದು ಸಂಪಾದನೆ ಮಾಡ್ತಕ್ಕಂಥ ಒಂದು ಮನೋಭಾವಕ್ಕೆ ತೊಂದರೆ ತರ್ತಕ್ಕಂಥ, ಅಂದ್ರೆ ಮನೇಲಿ ಕೂತ್ಕೊಂಡ್ಬಿಟ್ರೆ ನೀವು ದುಡ್ಡನ್ನ ನಾವು ಮನೆಗೆ ತಲುಪಿಸ್ತೀವಿ, ನೀವೇನು ಮಾಡಬೇಡಿ ಅಂತಕ್ಕಂಥ ಜನರನ್ನೆಲ್ಲ ಸೋಮಾರಿಗಳನ್ನ ಮಾಡ್ತಕ್ಕಂಥ ಒಂದು ಮನೋಭಾವವನ್ನ ಎಲ್ಲ ಸರ್ಕಾರಗಳು ಇದನ್ನ ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ಎಲ್ಲ ಸರ್ಕಾರವು ಬಹಳ ಸುಲಭವಾಗಿ ಚುನಾವಣೆ ಗೆಲ್ಲಬೇಕಾದ್ರೆ ಒಂದು ಅಸ್ತ್ರ ಅಂದ್ರೆ ಚುನಾವಣೆ ಪೂರ್ವವಾಗಿ ನಿಮ್ಗೆ ಆ ಉಚಿತವಾಗಿ ಕೊಡ್ತೀನಿ, ಉಚಿತವಾಗಿ ಹಣ ಬರುತ್ತೆ, ನಿಮ್ಮ ಮನೆಗೆ ಹಣ ಬರುತ್ತೆ, ಈ ರೀತಿಯಾದಂಥ ಯೋಜನೆಗಳು ಬರ್ತಾ ಇದೆ. ಅಂದ್ರೆ ಇದೊಂಥರ ಪ್ಯಾರಾಡಾಕ್ಸ್. ನಾನು ಚುನಾವಣೆಗೆ ನಿಂತು ಉಚಿತವಾಗಿ ಕೊಡ್ತೀನಿ, ನಾನು ಓಟ್ ಕೊಡಿ ಅಂದ್ರೆ ಭ್ರಷ್ಟಾಚಾರ. ಅದೇ ಪಕ್ಷದವರು ನಮ್ಮ ಪಕ್ಷಕ್ಕೆ ಮತ ಕೊಡಿ, ನಾನು ಉಚಿತವಾಗಿ ಕೊಡ್ತೀನಿ ಅಂದ್ರೆ ಅದು ಭ್ರಷ್ಟಾಚಾರವಲ್ಲ. ಮುಂದಿನ ದಿನದಲ್ಲಿ ನ್ಯಾಯಾಂಗದವರು ಏನಾದ್ರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಹಣವನ್ನು ಖಜಾನೆನ ಖಾಲಿ ಮಾಡಿ ಯಾವುದೇ ಸಾರ್ವಜನಿಕ ಕೆಲಸಕ್ಕೆ ಉಪಯೋಗವಾಗದಲ್ಲೇ ಇಡೀ ಖಜಾನೆ ನಾವು ಗೆಲ್ಲಬೇಕು ಅನ್ನೋದು ಒಂದೇ ಉದ್ದೇಶಕ್ಕೆ ಕಂಡಾಪಟ್ಟೆ ಜನಕ್ಕೆ ಉಚಿತವಾಗಿ ಹಣ ಕೊಟ್ಟು ಎಲ್ಲ ಖಜಾನೆ ಖಾಲಿ ಮಾಡ್ತಕ್ಕಂಥ ಒಂದು ದುಸ್ಥಿತಿ ನಮಗೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಈ ಇದರಲ್ಲಿ ಪೈಪೋಟಿನೂ ಇದೆ. ಎಲ್ಲರೂ ನಾವು ಮಾಡಿದ್ಮೇಲೆ ನಾವು ಇನ್ನೊಬ್ರು ಮಾಡಬೇಕು ಅನ್ನೋದು ದೃಷ್ಟಿಯಲ್ಲಿ ಈ ರೀತಿ ಒಂದು ನಡೀತಾ ಇದೆ. ಹೀಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಒಂದು ವಾಲ್ಟ್ ಲಿಪ್ಮನ್ ಅನ್ನೋ ಒಂದು ಪುಸ್ತಕ ಬರೆದಿದ್ದಾನೆ. ಏನು, public opinion is not always in public interest ಅಂತ. ಸಾರ್ವಜನಿಕ ಹಿತಾಸಕ್ತಿ ಮತ್ತು ಸಾರ್ವಜನಿಕ ಅಭಿಪ್ರಾಯ ಒಂದಕ್ಕೊಂದು ಪೂರಕವಾಗಿಲ್ಲ. ಜನ ಏನ್ ಹೇಳ್ತಾರೆ, ಎಲ್ಲ ನಾನು ಉಚಿತವಾಗಿ ಕೊಟ್ಬಿಡಿ, ನಿಮ್ಗೆ ಓಟ್ ಹಾಕ್ತೀನಿ, ನಾನು ದುಡ್ಡು ಕೊಡಿ, ನಾನು ಓಟ್ ಹಾಕ್ತೀನಿ. ಏನು ಅವರು ನೀವು ಎಲ್ಲ ಮಾಡ್ಕೊಂಡಿಲ್ವಾ, ನನಗೂ ಈ ಕೊಡಿ, ಈ ಟೈಮಲ್ಲಿ ನಿಮಗೆ ತಗೊಳ್ತಾ ಹೋದ್ರೆ ನೀವು ಐದು ವರ್ಷ ಸಿಗೋದಿಲ್ಲ. ಹಾಗಾಗಿ ಆ ದುಡ್ಡನ್ನು ಎಲ್ಲಿಂದ ತರಬೇಕು? ನೋಡಿ, ಇದು ಹಾಗೆ, ಇದು ವಿಷಯ ಸೈಕಲ್ ಚುನಾವಣೆದು. ಚುನಾವಣೆಗೆ ನಿಲ್ಬೇಕಾದ್ರೆ ನಾನು ಕೋಟ್ಯಾಂತರ ರೂಪಾಯಿ ಮಾಡಬೇಕು, ಚುನಾವಣೆ ನಿಂತರ ನಂತರ ನಾ ಹಣವನ್ನ ನಾನು ಪುನಃ ಸಂಪಾದನೆ ಮಾಡಬೇಕು. ಯಾವ ರೀತಿ ಸಂಪಾದನೆ ಮಾಡಬೇಕು? ಎಲ್ಲ ಬೇರೆ ಬೇರೆ ಯೋಜನೆಗಳಿಂದ ಹಣವನ್ನು, ನೀವು ಪ್ರಜೆಗಳು ಹಣವನ್ನ ಕೇಳಿದ ಕಾರಣ ಆ ಹಣವನ್ನ ಮತ್ತೆ ಭ್ರಷ್ಟಾಚಾರದ ಒಂದು ರೀತಿಯಲ್ಲಿ ವಾಪಸ್ಸು ಅವನು ಪಡೆದಬೇಕಾಗುತ್ತೆ. ಇದೊಂಥರ ಒಂದಕ್ಕೆ ಒಂದಕ್ಕೆ ಪೂರಕವಾದ ವಿಷವರ್ತುಲ. ಹೀಗೆ ಈ ಚುನಾವಣಾ ಪದ್ಧತಿ ಇದೆಯಲ್ಲ, ಈ ಚುನಾವಣಾ ಪದ್ಧತಿಯಿಂದನೇ ನಮ್ಮಲ್ಲಿ ಈ ರೀತಿಯಾದಂಥ ಭ್ರಷ್ಟಾಚಾರದ ವ್ಯವಸ್ಥೆ ಬಂದಿದೆ. ಇದೆಲ್ಲಕ್ಕೂ ಸಹ ಪರಿಹಾರ ಕಂಡುಹಿಡಿಬೇಕಾದ್ರೆ ಯಾರು ನಿರ್ಧಾರ ತೆಗೆದುಕೊಳ್ಳಲ್ವೋ ಅದನ್ನ ನ್ಯಾಯಾಲಯ ತೆಗೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಸಂವಿಧಾನದಲ್ಲಿ ಅನೇಕ ಬದಲಾವಣೆ ಆಯಿತು. ಕೆಲವು ಇಡೀ ಸಂವಿಧಾನ ಇವತ್ತಿನ ದಿನ ಮೂಲಭೂತವಾದಂಥ ಚೌಕಟ್ಟು, ಬೇಸಿಕ್ ಸ್ಟ್ರಕ್ಚರ್ ಅನ್ನೋದನ್ನ ನೀವು ಬದಲಾಯಿಸೋ ಹಾಗಿಲ್ಲ ಅಂತ ನ್ಯಾಯಾಲಯದವರು ತೀರ್ಮಾನ ಕೊಡೋದ್ರಿಂದ ಇವತ್ತಿನ ದಿನ ಸಂವಿಧಾನ ಒಂದು ಆ ಸ್ವರೂಪದಲ್ಲಿ ಉಳಿದಿದೆ. ಇಲ್ಲ ಅಂದ್ರೆ ಅದು ಸಹ ಉಳಿತಾ ಇರಲಿಲ್ಲ. ಆದ್ರೆ ಕಾರಣಾಂತರಗಳಿಂದ ನ್ಯಾಯಾಲಯದಲ್ಲೂ ಅನೇಕ ಸಮಸ್ಯೆ ಇದೆ. ಈಗ ಕಾರ್ಯಾಂಗ ಶಾಸಕಾಂಗ ಮಾಡದಂತ ವಿಚಾರವನ್ನ, ನಿರ್ಣಯವನ್ನ ಪರಿಶೀಲಿಸ್ತಕ್ಕಂಥ ಒಂದು ಜವಾಬ್ದಾರಿ ನ್ಯಾಯಾಂಗಕ್ಕಿದೆ. ನ್ಯಾಯಾಂಗದಲ್ಲಿ ಹುಟ್ಟಂತ ಸಮಸ್ಯೆಯನ್ನ ಯಾರು ಇದಕ್ಕೆ ಏನೋ ಯಾರು ಏನೋ ಬೆಕ್ಕ ಗಂಟೆ ಕಟ್ಟೋರು ಯಾರು ಅನ್ನೋದೊಂದು ಪ್ರಶ್ನೆ. ಇವತ್ತಿನ ದಿನ ನ್ಯಾಯಾಂಗದ ಮೇಲೆ ಜನರಿಗೆ ಅತೀವವಾದಂಥ ವಿಶ್ವಾಸ ಇದೆ ಅನ್ನೋದಕ್ಕೆ ಇಷ್ಟು ಮೊಕದ್ದಮೆಗಳು ದಿನ ದಾಖಲಾಗ್ತಾ ಇರೋದೇ ಒಂದು ಒಂದು ವಿಷಯ. ಏನು, ಇಷ್ಟು ಜನ ಜನಕ್ಕೆ ವಿಶ್ವಾಸ ಇದೆ, ವಿಶ್ವಾಸ ಇಲ್ಲದೆ ಇದ್ರೆ ಯಾರು ಹೋಗ್ತಾರೆ? ಈ ವಿಶ್ವಾಸವನ್ನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನ್ಯಾಯಾಂಗಕ್ಕಿದೆ. ಯಾವತ್ತು ಎಲ್ಲಿ ತನಕ ಈ ರೀತಿ ಹತ್ತತ್ತು ವರ್ಷ ಹದಿನೈದು ವರ್ಷ ನ್ಯಾಯಾಲಯದಲ್ಲಿ ತೀರ್ಮಾನ ಆಗದಲೇ ಹೋದ್ರೆ ಜನರಿಗೆ ಈ ಒಂದು ವ್ಯವಸ್ಥೆ ಮೇಲೆ ವಿಶ್ವಾಸನೇ ಹೊರಟೋಗುತ್ತೆ. ಬರೀ ಎಲ್ಲ ನಾವು ಒಬ್ಬ ಪಾರ್ಟಿಗೆ ಬರ್ತಾನೆ, ಅವನಿಗೆ ಸತ್ತೋಗ್ತಾನೆ, ಅವನಿಗೆ ಲೀಗಲ್ ರೆಪ್ರೆಸೆಂಟೇಟಿವ್ ಆಗಿ ಯಾವಾಗಲೂ ಹದಿನೈದು ಇಪ್ಪತ್ತು ವರ್ಷ ನಾವು ಈ ಕೇಸನ್ನ ನಡೆಸ್ಕೊಂಡೆ ಹೋಗ್ಬೇಕಾದಂತ ಪರಿಸ್ಥಿತಿ ಇದೆ. ಇವತ್ತಿನ ದಿನ ಅನೇಕ ನ್ಯಾಯಮೂರ್ತಿಗಳಿದ್ದಾರೆ. ಬಹಳ ಒಂದು we are facing ಏನೋ ಒಂದು ದೊಡ್ಡ ಕ್ರೈಸಿಸ್ ಲೈಕ್ ಸಿಚುಯೇಷನ್ ನ್ಯಾಯಾಂಗದಲ್ಲಿ. ಬಹಳಷ್ಟು ದಾಖಲಾಗ್ತಾ ಇದೆ, ಕೇಸ್ಗಳ ತೀರ್ಮಾನ ಆಗ್ತಾ ಇಲ್ಲ. ಜನಗಳ ಒಂದು ತಾಳ್ಮೆಯನ್ನ ನಾವು ಪ್ರಶ್ನೆ ಮಾಡಬೇಕು. ಬಹಳ ಇದನ್ನ ಸರ್ಕಾರದವರಾಗ್ಲಿ ನ್ಯಾಯಾಂಗದಾಗ್ಲಿ ಬಹಳ ಗಂಭೀರವಾಗಿ ಪರಿಗಣಿಸ್ತಕ್ಕಂಥ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಈ ನ್ಯಾಯಾಂಗ ಒಂಥರ ಪ್ರೆಷರ್ ಕುಕ್ಕರ್ ಇದ್ದಾಗ, ಪ್ರೆಷರ್ ಕುಕ್ಕರ್ ಅಲ್ಲಿ ಹೇಗೆ ಆ ಸ್ಟೀಮ್ ಎಲ್ಲ, ಆ ಹೊಗೆ ಎಲ್ಲ ಬಂದ ತಕ್ಷಣ ಅದು ಹೊರಗಡೆ ವೆಯ್ಟ್ ಹೊರಗೆ ಬಂದು ಒಂದು ಸೀಟಿ ಬರುತ್ತಲ್ಲ, ಹಾಗೆ ಜನ ಸಮಾಜದಲ್ಲಿ ಸಮಸ್ಯೆ ಆದ್ರೆ ಅದಕ್ಕೆ ರಿಲೀಸ್ ಬೇಕಾದ್ರೆ ನ್ಯಾಯಾಂಗದಲ್ಲಿ ಒಂದು ಪರಿಹಾರ ಸಿಗುತ್ತೆ ಅನ್ನೋದು ನಮ್ಮ ನಂಬಿಕೆ.
ಇಲ್ಲ ಅಂತ ಹೇಳಿದ್ರೆ ಆ ಪ್ರೆಷರ್ ಕುಕ್ಕರ್ ಬ್ಲಾಸ್ಟ್ ಆಗ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಸಮಾಜದಲ್ಲಿ ದೊಡ್ಡ ಒಂದು ಸಮಸ್ಯೆ ಉದ್ಭವ ಆಗುತ್ತೆ. ಹಾಗಾಗಿ ನ್ಯಾಯಾಂಗದ ಒಂದು ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾರು ಆಗಲಿ, ತಪ್ಪೋ ಸರಿನೋ ಆಗಲಿ, ಒಂದು ತೀರ್ಮಾನ ಬರಲಿ ಅಂತಕ್ಕಂಥ ಒಂದು ವ್ಯವಸ್ಥೆ ಇದೆ. ನ್ಯಾಯಾಂಗದಲ್ಲಿ ಅನೇಕ ಸುಧಾರಣೆಗಳಾದರೂ ಸಹ ಇವತ್ತಿನ ದಿನದಲ್ಲಿ ಬಹಳಷ್ಟು ನ್ಯಾಯಾಂಗದ ಸುಧಾರಣೆ ಮಾಡಬೇಕಾದಂಥ ಒಂದು ವ್ಯವಸ್ಥೆ ಇದೆ. ನಾವು ಸಮಾಜದಲ್ಲಿ ಶಾಸಕಾಂಗ ಕಾರ್ಯಾಂಗದ ಮೇಲೆ ಜನ ಆಗಲೇ ನಂಬಿಕೆ ಕಳ್ಕೊತಾ ಇದ್ದಾರೆ. ಉಳಿದಿರ್ತಕ್ಕಂಥ ಒಂದೇ ಒಂದು ನಮಗೆ ಇರ್ತಕ್ಕಂಥ ನಂಬಿಕೆ ಇರ್ತಕ್ಕಂಥ ಅವಕಾಶ ಅಂದರೆ ನ್ಯಾಯಾಂಗ. ಈ ನ್ಯಾಯಾಂಗಕ್ಕೆ ನಾವು ಕಾಯಕಲ್ಪ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಒಂದು ಸಮಸ್ಯೆಯನ್ನ ಎದುರಿಸಬೇಕಾದಂಥ ಒಂದು ಸ್ಥಿತಿ ಬರುತ್ತೆ. ಉತ್ತಮವಾದಂಥ ವ್ಯಕ್ತಿಗಳು ವ್ಯಕ್ತಿಗಳು ಯಾವಾಗ ವ್ಯಕ್ತಿಗೇನೋ ನಮ್ಮ ಹಿಂದಿನ ಧರ್ಮಶಾಸ್ತ್ರದಲ್ಲಿ ಏನ್ ಹೇಳಿದ್ದಾರೆ, ನೀವು ಯಾವ ರೀತಿ ನಡ್ಕೋಬೇಕು, ನಮ್ಮ ಧರ್ಮದ ಲಕ್ಷಣಗಳನ್ನ ನಮ್ಮ ಧರ್ಮಶಾಸ್ತ್ರದಲ್ಲಿ ಹೇಳಿರೋದೇ ಧೃತಿ ಕ್ಷಮ ದಮ ಅಸ್ಥೇಯಂ ಶೌಚಂ ಇಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮ ಲಕ್ಷಣಂ. ಇದು ನೀವು ಸಂವಿಧಾನದಲ್ಲಿ ನನ್ನ ಅಭಿಪ್ರಾಯದಲ್ಲಿ ಸೆಕ್ಯುಲರಿಸಂ ಅಂದ್ರೆ ಉಪಯೋಗ ಇಲ್ಲ. ಈ ಒಂದು ಧರ್ಮ ಲಕ್ಷಣ ಏನಿದೆಯೋ ಇದು ಎಲ್ಲರಿಗೂ ಸಮಾನ ಇದೆ, ಯಾವ ಧರ್ಮದಲ್ಲೂ ಎಲ್ಲರೂ ಇಲ್ಲ. ಯಾರು ನೀವು ಕಳ್ತನ ಮಾಡಬೇಡಿ, ಕ್ಷಮೆ ಇಟ್ಟುಕೊಳ್ಳಿ, ಶುದ್ಧವಾದಂಥ ಆಲೋಚನೆ ಇರಲಿ, ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಸತ್ಯವನ್ನೇ ಹೇಳಿ, ಇದು ಎಲ್ಲ ಧರ್ಮಕ್ಕೂ ಸಹ ಇರತಕ್ಕಂಥ ಒಂದು ಸಾರ. ಇದನ್ನ ನಮ್ಮ ಧರ್ಮಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ವಿಚಾರ. ಹಾಗಾಗಿ ಎಲ್ಲಿ ತನಕ ನಮ್ಗೆ ಈಗಾಗಲೇ ಸಂತೋಷ್ ಹೆಗಡೆ ಅವರು ಹೇಳಿದ್ರು, ಇದು ರೀತಿಯಾದ ಮನುಷ್ಯನಿಗೆ ಎಲ್ಲಿ ತನಕ ತೃಪ್ತಿ ಇಲ್ವೋ, ಏನು ಆಸ್ತಿಗಳನ್ನ ನಾವು ನಮ್ಮ ಮಕ್ಕಳಿಗೆ ಮೊನ್ಮಕ್ಕಳಿಗೆಲ್ಲ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಯಾವ್ದಾದ್ರು ರೀತಿಯಲ್ಲಿ ಹಣವನ್ನ ಮಾಡಬೇಕು ಅನ್ನೋ ಒಂದು ಹಪಹಪಿಯನ್ನ ನಾವು ಎಲ್ಲಿ ತನಕ ಬಿಡೋದಿಲ್ವೋ, ಎಲ್ಲಿ ತನಕ ಜೀವನದಲ್ಲಿ ನಾವು ಯಾವ ನಮ್ಮ ನಮ್ಮ ವ್ಯಕ್ತಿಗಳ ಒಂದು ನಮ್ಮ ಜೀವನದಲ್ಲಿ ಯಾಕೆ ಈ ಧರ್ಮಗುರುಗಳಿದ್ದಾರೆ, ಯಾಕೆ ಮಠಮಾನ್ಯಗಳಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಯಾವುದು ಧರ್ಮ ಮಾರ್ಗ, ಯಾವುದು ಸರಿಯಾದಂಥ ಮಾರ್ಗ ತೋರಿಸೋದಕ್ಕೆ ಇರೋದು. ಎಲ್ಲಿ ತನಕ ನಾವು ಸಮಾಜದವನ್ನ ಸಮಾಜದಲ್ಲಿ ಈ ರೀತಿಯಾದಂಥ ನಾವು ನ್ಯಾಯವಾದಂಥ ಮಾರ್ಗವನ್ನ ಬಿಡ್ತಾ ಹೋದರೆ ಎಷ್ಟು ಮಟ್ಟಿಗೆ ಶಾಸನ ಆಗಲಿ ನ್ಯಾಯಾಲಯ ಆಗಲಿ ಕೆಲಸ ಮಾಡೋಕೆ ಸಾಧ್ಯ, ಎಷ್ಟು ಜನಗಳನ್ನ ತಿದ್ದೋದಕ್ಕೆ ಸಾಧ್ಯ? ಹಾಗಾಗಿ ವ್ಯಕ್ತಿಗಳ ನಡವಳಿಕೆ, ನಾಯಕರು ಯಾರು ನಮ್ಮ ಸರ್ಕಾರ ಮತ್ತು ಏನು ಆಡಳಿತವನ್ನು ಮಾಡ್ತಾ ಇದ್ದಾರೆ ಅವರು ಸಮಾಜಕ್ಕೆ ಮಾದರಿಯಾಗಿರ್ಬೇಕು. ಭಗವದ್ಗೀತೆಯಲ್ಲಿ ಅವರು ಹೇಳ್ತಾರೆ, ಯಾರು ಜನ ಯಾರು ಯಶಸ್ಸು ನಾಯಕತ್ವವನ್ನು ಮಾಡಿದಾರೋ ಅದನ್ನು ಇತರೆ ಜನರು ಅದನ್ನ ಅನುಸರಿಸ್ತಾರೆ ಅಂತ. ಆದ್ರೆ ಇವತ್ತಿನ ಜನ ನಾವು ಅನುಸರಿಸ್ತಾ ಇದೀವಿ, ಎಲ್ಲರೂ ದುಡ್ಡು ಹೊಡಿತಾರೆ, ನಾವು ದುಡ್ಡು ಹೊಡಿಬೇಕು, ಎಲ್ಲರೂ ಕಳ್ತನ ಮಾಡ್ತಾರೆ, ಮಾಡೋಣ, ಯಾಕೆ ಕೆಲಸ ಯಾಕೆ ಮಾಡ್ಬೇಕು? ಪರಿಶ್ರಮ, ಧೃತಿ ಇದರಲ್ಲಿ ಹೇಳಿರೋದು. ಪರಿಶ್ರಮ ಯಾಕೆ ಮಾಡ್ಬೇಕು? ಮನೆಗೆ ಬಂದು ದುಡ್ಡು ಬೀಳುತ್ತೆ, ಉಚಿತವಾಗಿ ಎಲ್ಲ ಕೊಡುತ್ತೆ, ಯಾರು ಕೆಲಸ ಮಾಡ್ಬೇಕಾಗಿಲ್ಲ. ಈ ರೀತಿಯಾದಂಥ ಮನೋಭಾವ ಸಮಾಜದಲ್ಲಿ ಉಂಟಾದರೆ, ಈ ರೀತಿಯಾದಂಥ ಶಾಸನಗಳನ್ನು ನೀವು ರಚನೆ ಮಾಡಿದ್ರೆ ಸಮಾಜದಲ್ಲಿ ಯಾವ ರೀತಿ ನಾವು ಪ್ರಗತಿಯನ್ನ ಸಾಧಿಸೋದಕ್ಕೆ ಸಾಧ್ಯ? ಹೆಚ್ಚು ದುಡಿಮೆ ಮಾಡಬೇಕು, ಕೆಲಸವನ್ನ ಸೃಷ್ಟಿ ಮಾಡಬೇಕು. ಇದರಿಂದ ನಾವು ಸಮಾಜದಲ್ಲಿ ಪ್ರಗತಿ ಸಾಧ್ಯಕ್ಕೆ ಹೊರತೆ ಹೊರತು ಜನಗಳಲ್ಲಿ ಇವತ್ತಿನ ದಿನ ಯಾತಕ್ಕೋಸ್ಕರ ಇಟ್ಟ ಮಠಮಾನ್ಯಗಳಿರೋದು, ಯಾಕೆ ನಮ್ಮ ಗುರುಗಳು ನಿಮಗೆ ಅನೇಕ ಲೇಖನಗಳನ್ನೆಲ್ಲ ಬರೆದು ಧರ್ಮ ಮಾರ್ಗದಲ್ಲಿರಿ, ಸರಿಯಾದಂಥ ಮಾರ್ಗದಲ್ಲಿರಿ ಅಂತ ಹೇಳಿದ್ರೆ ಬರೀ ಪ್ರವಚನದಲ್ಲಿ ಕೇಳ್ಕೊಂಡು ಇಲ್ಲಿಂದ ಆಚೆ ಹೋದ ತಕ್ಷಣನೇ ನಾವು ಬಿಟ್ಟುಬಿಟ್ರೆ ಯಾವ ರೀತಿ ನಾವು ಸಮಸ್ಯೆಯನ್ನ ಪರಿಹಾರ ಮಾಡೋದಕ್ಕೆ ಸಾಧ್ಯ? ಈ ರೀತಿಯಾದಂಥ ತರಳಬಾಳು ಹುಣ್ಣಿಮೆ ಜನಗಳ ಮನಸ್ಸಿನಲ್ಲಿ ಪ್ರಕಾಶವನ್ನು ತಂದ್ರೆ ಮಾತ್ರ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗೋದು. ಹಾಗಾಗಿ ಈ ಎಲ್ಲ ಸಮಾಜದಲ್ಲಿ ಎಲ್ಲ ಸರಿ ಹೋಗ್ಬೇಕು ಅಂದ್ರೆ ಎಲ್ಲ ನ್ಯಾಯಾಲಯಗಳಿಂದ ಒಂದರಿಂದಾನೇ ಸಾಧ್ಯ ಇಲ್ಲ. ನ್ಯಾಯಾಲಯದಲ್ಲಿರ್ತಕ್ಕಂಥವ್ರು ಇದೇ ಸಮಾಜದಿಂದ ಬಂದಿರೋರು. ಆ ದೃಷ್ಟಿಯಲ್ಲಿ ಒಂದು ಕಡೆ ನ್ಯಾಯಾಲಯಗಳ ಅವಶ್ಯಕತೆ ಇದೆ, ಸಮಾಜವನ್ನ ನ್ಯಾಯಾಲಯಕ್ಕೆ ಸ್ಪಂದನೆಯನ್ನು ಮಾಡಬೇಕಾದಂಥ ಒಂದು ಅವಶ್ಯಕತೆ ಇದೆ. ಪರಸ್ಪರ ಸ್ಪಂದನೆ ಇರಬೇಕು. ನ್ಯಾಯಾಲಯ ಏನು ಸಮಾಜದಿಂದ ಹೊರತಾದಲ್ಲ. ಒಂದು ನೂಲಿನಂತೆ ಶಾಲು, ತಾಯಿಯಂತೆ ಮಗಳು ಅಂತ ಒಂದು ಗಾದೆ ಇದೆ. ಹಾಗೆ ಸಮಾಜದಲ್ಲಿ ಹೇಗೆ ವ್ಯಕ್ತಿಗಳು ಇರ್ತಾರೋ ಅದೇ ರೀತಿ ನಾಯಕರು ನಮಗೆ ಸಿಗ್ತಾರೆ. ಹಾಗಾಗಿ ನ್ಯಾಯಾಲಯದ ಒಂದು ಸಮಾಜದಲ್ಲಿ ಪರಿವರ್ತನೆಗೆ ಮಹತ್ವದ ಪಾತ್ರವನ್ನು ವಹಿಸಿದ್ರು ಸಹ ನ್ಯಾಯಾಲಯದ ಪರಿವರ್ತನೆ ಹೇಗಿರಬೇಕು ಅದಕ್ಕೂ ಸಹ ನಾವು ಗಮನವನ್ನು ಕೊಡಬೇಕಾದಂಥ ಅವಶ್ಯಕತೆ ಇದೆ. ಹಾಗಾಗಿ ಈ ರೀತಿಯಾದಂಥ ಒಂದು ಧರ್ಮಗುರುಗಳು, ಮಠಗಳು ಮಾಡ್ತಕ್ಕಂಥ ಅನೇಕ ಸೇವಾ ಕಾರ್ಯಗಳು ಸಹ ನಮಗೆ ಅನೇಕ ಕಡೆ ನಡೀತಾ ಇರ್ತದೆ. ಆದ್ರೆ ನಮಗೆ ಕಂಡು ಕಾಣೋದೆಲ್ಲ ದಿನಾ ಪೇಪರ್ ನೋಡಿದ್ರೆ ಕಳ್ಳತನ, ದರೋಡೆ ಇದೇ ನಮಗೆ ಕಾಣುತ್ತೆ. ಯಾರೋ ಒಬ್ರು ಹೇಳಿದ್ದಾರೆ, ಏನು ನ್ಯೂಸ್ ಪೇಪರನ್ನ ಓದಲ್ ಓದ್ದಲ್ಲೇ ಇದ್ರೆ ನಾವು ಮನಃಶಾಂತಿ ಇರುತ್ತೆ. ತೆಗೆದ ತಕ್ಷಣ ಬರೀ ಇದೇ ವಿಚಾರ, ಒಳ್ಳೆ ವಿಚಾರಗಳು ನಮಗೆ ಕಂಡು ಬರೋದಿಲ್ಲ. ಹಾಗಾಗಿ ನಾವು ನಮ್ಮ ದೇಶದಲ್ಲಿ ಪ್ರಗತಿ ಆಗಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನಮ್ಮ ಒಂದು ಕೊಡುಗೆ ಇರಬೇಕು. ಯಾರೋ ಬೇರೆಯವ್ರು ಮಾಡ್ತಾರೆ, ನಮಗೆ ಸಂಬಂಧಪಟ್ಟಿಲ್ಲ, ಯಾರೋ ನ್ಯಾಯಾಲಯದಲ್ಲಿ ಮಾಡಿಕೊಳ್ಳಿ, ಇದು ನಮಗೆ ಸೇರಿಲ್ಲ ಅಂತ ಯೋಚನೆ ಮಾಡಿದ್ರೆ ಅದರಲ್ಲಿ ಪ್ರಗತಿಯನ್ನ ಕಾಣೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಾವು ಎಲ್ಲರ ಒಂದು ಜವಾಬ್ದಾರಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.